ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕೊನೆಗೂ ತಮ್ಮ ಒಳಸಂಚನ್ನು ಬಹಿರಂಗಪಡಿಸಿಯೇ ಬಿಟ್ಟ MaulanaArshadMadani, ಜಮಿಯತ್ ಉಲೇಮಾ ಹಿಂದ್ನ ಅಧ್ಯಕ್ಷ, ದೇವಬಂದನ ಪ್ರಿನ್ಸಿಪಾಲ್. ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಫಲಿತಾಂಶಕ್ಕೆ ಸಂಬಂಧಪಟ್ಟ ಹಾಗೆ ಜೂನ್ ನಾಲ್ಕರಿಂದ ಇಲ್ಲಿಯವರೆಗೂ ಒಂದು ತಿಂಗಳಿಂದ ನಿರಂತರವಾಗಿ ಅದರ ಆತ್ಮವಿಮರ್ಶೆ ನಡೀತಾನೇ ಇದೆ, ಮಂಥನ ನಡೀತಾನೇ ಇದೆ. ಸೋಲಿಗೆ ಭಾರತೀಯ ಜನತಾ ಪಕ್ಷದ ಈ ಮತ್ತಿನ ಸೋಲಿಗೆ ಕಾರಣ ಏನು, ನಿರೀಕ್ಷಿಸಿದಷ್ಟು ಸೀಟುಗಳು ಬರದೇ ಇರೋದಕ್ಕೆ ಏನೇನೋ ಅಂಶಗಳು ಕಾರಣ, ಈ ರೀತಿಯಾದಾಗಿ ವಿಶ್ಲೇಷಕರು ಬೇರೆ ಬೇರೆ ರೀತಿಯಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಆದರೆ ವಾಸ್ತವವಾಗಿ ಈ ದೇಶದ ಮುಸಲ್ಮಾನರು ಯಾವ ರೀತಿ ಸ್ಟ್ರಾಟಜಿಕ್ ಆಗಿ ಭಾರತೀಯ ಜನತಾ ಪಕ್ಷವನ್ನು ಸೋಲಿಸಿದರು ಅಂತ ಈ ಈ ದುರುಳ ಈಗ ಬಹಿರಂಗವಾಗಿ ಜೂ ಜುಲೈ ಮೂರನೇ ತಾರೀಕಿಗೆ ಹೇಳಿಕೊಂಡಿದ್ದಾನೆ. ಆತ ಹೇಳ್ತಾನೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಫಲಿತಾಂಶ ಇದೆಯಲ್ಲ, ಇದು ಇದು ಭಾಜಪಾ ಸೆ ಮುಸಲ್ಮಾನೋಂ ಕಾ ಬದಲ ಅಂತ ಹೇಳ್ತಾನೆ. ಭಾಜಪಾ ಸೆ ಮುಸಲ್ಮಾನೋಂ ಕಾ ಬದಲ ಅಂದರೆ ಭಾಜಪಾದ ವಿರುದ್ಧ ಮುಸಲ್ಮಾನರ ಸೇಡು ಅಂತ, ಮುಸಲ್ಮಾನರು ಭಾ ಭಾರತೀಯ ಜನತಾ ಪಕ್ಷದ ವಿರುದ್ಧ ಸೇಡನ್ನು ತೀರಿಸ್ಕೊಂಡಿದ್ದಾರೆ ಅಂತ ಈತ ಹೇಳೋದು. ನೋಡಿ ಹೇಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕಿಂತ ಮುಂಚೆ ಇದೇ ಅರ್ಷದ್ ಮದನಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ MohanBhagwat ಅವ್ರನ್ನ ಭೇಟಿಯಾಗಿರ್ತಾನೆ. ಆರ್ ಎಸ್ ಎಸ್ನ ಸರ್ಸಂಘ ಚಾಲಕರಾದಂಥ ಪೂಜ್ಯ ಶ್ರೀ MohanBhagwat ಅವ್ರನ್ನ ಭೇಟಿಯಾಗಿ ಹೇಳಿರ್ತಾನೆ, ನಾವು ನೀವು ಒಂದಾಗಿರೋಣ ಅನ್ನುವಂಥ ಮಾತನ್ನು ಹೇಳ್ತಾನೆ. R C R S S ಬಹಳ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದೆ ಅಂತ ಭಾಷಣದಲ್ಲಿ ಹೇಳಿರ್ತಾನೆ. ಇಲ್ಲಿವರೆಗೂ ಆಗಿರುವಂಥ ಅತಿ ದೊಡ್ಡದಾದಂಥ ಮಿಸ್ಟೇಕ್ ಯಾವುದಾದ್ರೂ ಇದ್ದರೆ ಇದೆ. ಏನು? ಅವರನ್ನೂ ಸೇರಿಸಿಕೊಂಡು ಸಹಬಾಳ್ವೆ ಮಾಡೋಣ ಅಂತ ಭಾರತೀಯ ಜನತಾ ಪಕ್ಷ ಹತ್ತೊಂಬತ್ತು ನೂರ ಎಂಬತ್ತರಿಂದ ಇಲ್ಲಿಯವರೆಗೂ ಪ್ರಯತ್ನ ಮಾಡ್ತಾ ಇದೆಯಲ್ಲ, ಅದೇ ಇವತ್ತು ಆಗಿರುವಂಥ ಅತಿ ದೊಡ್ಡ ಮುಳುವಾಗಿರುವಂಥ ವಿಚಾರ. NarendraModi ಅವರ ಘೋಷಣೆ ಇದೆಯಲ್ಲ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್, ಎಲ್ಲರ ಜೊತೆಗೆ ಸಬ್ಕಾ ವಿಕಾಸ್, ಎಲ್ಲರ ಅಭಿವೃದ್ಧಿ ಮತ್ತು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದು, ಸಬ್ಕಾ ವಿಶ್ವಾಸ್. ಎಲ್ಲರ ವಿಶ್ವಾಸವನ್ನು ತೆಗೆದುಕೊಳ್ತೀರಿ, ಇವರ ವಿಶ್ವಾಸವನ್ನು ತೆಗೆದುಕೊಳ್ಳಿಕ್ಕೆ ಯಾಕೆ ಹೋಗ್ತಾ ಇದ್ದೀರಿ? ನಾವು ಸ್ಟ್ರಾಟಜಿಕ್ ಆಗಿ ವೋಟಿಂಗ್ ಮಾಡಿದ್ದೀವಿ ಅಂತ ಹೇಳ್ತಾನೆ. ಏನದು ಸ್ಟ್ರಾಟಜಿಕ್ ವೋಟಿಂಗ್ ಅಂದ್ರೆ ಏನರ್ಥ? ಸ್ಟ್ರಾಟಜಿಕ್ ವೋಟಿಂಗ್ ಅಂದರೆ ಕ್ಯಾಂಡಿಡೇಟ್ ಯಾರೇ ನಿಂತಿರಲಿ, ಆತ ನಮ್ಮ ಅಣ್ಣ, ತಮ್ಮ, ಅಕ್ಕ, ತಂಗಿ ಯಾರೇ ನಿಂತಿರಲಿ, ಆತ ಭಾರತೀಯ ಜನತಾ ಪಕ್ಷವನ್ನು ಸೋಲಿಸುವವನಾಗಿದ್ದರೆ ಮಾತ್ರ ಆತನಿಗೆ ಮತ ಹಾಕಬೇಕೇ ವಿನಃ ಇಲ್ಲದೆ ಹೋದರೆ ಮತ ಹಾಕುವ ಹಾಗಿಲ್ಲ. ಸ್ವತಃ ನಮ್ಮ ಸೋದರ ಸಂಬಂಧಿ ಆದರೂ ಆತನಿಗೆ ಮತ ಇಲ್ಲ. ಇನ್ನೊಬ್ಬ ಭಾರತೀಯ ಜನತಾ ಪಕ್ಷವನ್ನು ಸೋಲಿಸ್ತಾನೆ ಅಂತಾದರೆ ಆತನಿಗೆ ಮತ ಹಾಕಬೇಕು, ಆತನ ಪಕ್ಷ ಯಾವುದಾದ್ರೂ ಆಗಿರಲಿ. ಇದು ನೂರಕ್ಕೆ ನೂರಷ್ಟು ದಿಟ್ಟ ಅಂತ ಈಗಾಗಲೇ ಸಾಬೀತಾಗಿ ಹೋಗಿದೆ. ಇಪ್ಪತ್ನಾಲ್ಕು ಮುಸಲ್ಮಾನರಿಗೆ ಟಿಕೆಟನ್ನು ಕೊಟ್ಟಂಥ ಬಹುಜನ ಸಮಾಜ ಪಕ್ಷ ಉತ್ತರ ಪ್ರದೇಶದಲ್ಲಿ ಸಂಪೂರ್ಣ ಮಣ್ಣು ಪಾಲಾಗಿ ಹೋಗಿದೆ.
ಸೋಲಿನ ಸ್ಥಿತಿ ಯಾವ ರೀತಿ ಶೋಚನೀಯ ಸೋಲನ್ನು ಅನುಭವಿಸ್ತು ಅಂದರೆ, ಅದಾದ ಮೇಲೆ ಸಮಾಜವಾದಿ ಬಹುಜನ ಸಮಾಜ ಪಕ್ಷದ Mayawati ಅವರು ಹೇಳ್ತಾರೆ, ಇನ್ನು ಮುಂದೆ ಮುಸಲ್ಮಾನರಿಗೆ ಟಿಕೆಟ್ ಕೊಡುವಾಗ ನಾವು ಆಲೋಚನೆ ಮಾಡಬೇಕಾಗಿದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಮುಸಲ್ಮಾನರು ಅವ್ರಿಗೆ ಮತ ಹಾಕಲಿಲ್ಲ. ಯಾಕೆ ಮತ ಹಾಕಲಿಲ್ಲ? ಮುಸಲ್ಮಾನರು ಮುಸಲ್ಮಾನ ಅಭ್ಯರ್ಥಿಗೆ ಮತ ಹಾಕಲಿಲ್ಲ ಉತ್ತರ ಪ್ರದೇಶದಲ್ಲಿ. ಯಾಕೆ ಹಾಕಲಿಲ್ಲ? ಯಾಕೆ ಹಾಕಲಿಲ್ಲ ಅಂದ್ರೆ ಆತನಿಗೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯನ್ನು ಸೋಲಿಸುವ ತಾಕತ್ತಿಲ್ಲ ಎನ್ನುವಂಥ ಕಾರಣ. ಸೋಲಿಸುವ ತಾಕತ್ತಿರೋದು ಯಾರಿಗೆ? ಒಂದು ಅಲ್ಲಿ ಮೈತ್ರಿ ಇದೆ ಕಾಂಗ್ರೆಸ್ಸು ಮತ್ತು ಸಮಾಜವಾದಿ ಪಕ್ಷದ್ದು. ಒಂದು ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ನಿಂತಿರ್ತಾನೆ, ಇಲ್ಲದೆ ಹೋದರೆ ಸಮಾಜವಾದಿ ಪಕ್ಷದ ಅಭ್ಯರ್ಥಿ ನಿಂತಿರ್ತಾನೆ. ಇಬ್ಬರಲ್ಲಿ ಒಬ್ಬರು ನಿಂತಿರ್ತಾರೆ, ಅವರು ಭಾರತೀಯ ಜನತಾ ಪಕ್ಷದ ವಿರುದ್ಧ ಸೆಣಸ್ತಾ ಇರ್ತಾರೆ. ಆತನಿಗೆ ಮತ ಹಾಕಿದರೆ ಆತ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯನ್ನ ಸೋಲಿಸಬಲ್ಲ, ಆದ್ದರಿಂದ ಆತನಿಗೆ ನಮ್ಮ ಮತ. ಇವರಿಗೆ ಠೇಕೆದಾರ ಅಂತಾರೆ. ಠೇಕೆದಾರ ಗುತ್ತಿಗೆ ತೆಗೆದುಕೊಂಡವರು. ಏನು ಗುತ್ತಿಗೆ ತೆಗೆದುಕೊಂಡಿರ್ತಾರೆ? ಇಡೀ ಮುಸಲ್ಮಾನ ಪಂಗಡ ಏನಿದೆ ಅವರಿಗೆ ಹೇಗೆ ತಲೆಯಲ್ಲಿ ತುಂಬಬೇಕು ಈ ವಿಚಾರವನ್ನು, ಧರ್ಮಾಂಧತೆಯನ್ನು ಹೇಗೆ ತುಂಬಬೇಕು ಅಂತ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಹಾಗೆ ತುಂಬುವ ಮೂಲಕ ನಿಮ್ಮ ಅಸ್ತಿತ್ವಕ್ಕಾಗಿ, ನಿಮ್ಮ ಧರ್ಮಕ್ಕಾಗಿ ನೀವು ಇವರ ವಿರುದ್ಧ ಮತ ಹಾಕಬೇಕು ಅಂತ ನಿರ ನಿರಂತರವಾದಂಥ ನರೇಟಿವನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅದು ಯಾವ ಮಟ್ಟಿಗೆ ಇರುತ್ತೆ ಅಂತಂದರೆ, ಅಲ್ಲಿಯ ದಿಲ್ಲಿಯ ಜಾಮಾ ಮಸೀದಿಯಲ್ಲಿ ಚಾಂದ್ ದಿಖ್ಯಾ ಅಂತ ಹೇಳಿದರೆ, ಇಲ್ಲಿ ಸವಣೂರಿನಲ್ಲಿ, ಹಾವೇರಿಯಲ್ಲಿ, ಹಗರಿಬೊಮ್ಮನಹಳ್ಳಿ, ಹುರುಳಿಕೊಪ್ಪಿನಲ್ಲಿ, ಬಡ್ನಿಯಲ್ಲಿರುವಂಥ ಮುಸಲ್ಮಾನ ಹೌದು ಚಾಂದ್ರ ಚಂದ್ರ ಕಾಣಿದ್ದಾನೆ, ನಾಳೆ ನಾವು ಹಬ್ಬವನ್ನು ಮಾಡಬಹುದು, ರಂಜಾನ್ ಹಬ್ಬ ಅಂತ ತೀರ್ಮಾನ ಮಾಡ್ತಾರೆ. ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ ಅಲ್ಲಿ ಕುತ್ಕೊಂಡು ಹೇಳ್ತಾರೆ ಇಮಾಮ್. ಇಲ್ಲಿ ಅಂದರೆ ನೆಟ್ವರ್ಕ್ ಅಷ್ಟು ಸ್ಟ್ರಾಂಗ್ ಆಗಿರುತ್ತೆ. ಈ ಮನುಷ್ಯ ಇಷ್ಟ ಇಲ್ಲಿಗೆ ಈತನ ಮಾತನ್ನು ಮುಗಿಸೋದಿಲ್ಲ. ಈತ ಹೇಳ್ತಾನೆ, ತಾಲಿಬಾನಿಗಳದು ಏನೂ ತಪ್ಪಿಲ್ಲ, ಅವ್ರು ಯಾರು ಉಗ್ರರಲ್ಲ, ಅವರು ಹೋರಾಟಗಾರರು. ಯಾವರ ವಿರುದ್ಧ ಹೋರಾಟ ಇವ್ರದ್ದು? ಪರಾವಲಂಬಿ ಬದುಕಿನ ವಿರುದ್ಧ ಇವರು ಹೋರಾಟ ಮಾಡ್ತಾ ಇದ್ದಾರೆ. ಆ ಹೋರಾಟಕ್ಕೆ ನೀವು ಉಗ್ರರು ಅನ್ನೋದಾದರೆ ಗಾಂಧಿ ಮತ್ತು ನೆಹರು ಕೂಡ ಉಗ್ರರೇ ಅಂತ ಈತ ಹೇಳ್ತಾನೆ. ಅರ್ಷದ್ ಮದನಿ ನೋಡಿ ಎಲ್ಲಿಗೆ ಹೋಗ್ಬಿಟ್ಟಿದೆ ಅಂದರೆ, ಯಾವ ಭಾರತೀಯ ಜನತಾ ಪಕ್ಷ, ಯಾವ ಆರ್ ಎಸ್ ಎಸ್ಸು ಇಲ್ಲಿಯವರೆಗೂ ಹಿಂದುತ್ವಕ್ಕೆ ಮಾತ್ರ ಸೀಮಿತ ಆಗಲಾರದೆ ಈ ದೇಶದ ವೈವಿಧ್ಯತೆಯನ್ನು ಒಗ್ಗೂಡಿಸಿಕೊಂಡು, ಕೋಮು ಸೌಹಾರ್ದತೆಯನ್ನು ಮುಂದುವರಿಸಿಕೊಂಡು, ಸಹಬಾಳ್ವೆಯನ್ನು ನಾವು ಮೆರಿತಾ, ವಸುದೈವ ಕುಟುಂಬಕಂ ಅಂದ್ಕೊಂಡು ಎಲ್ಲರನ್ನೂ ಸೇರಿಸಿಕೊಂಡು ಏನು ಜೀವನ ಮಾಡಬೇಕು ಅಂತ ಆಲೋಚನೆ ಇತ್ತಲ್ಲ, ಅದಕ್ಕೆ ತದ್ವಿರುದ್ಧವಾದಂಥ ವ್ಯತಿರಿಕ್ತವಾದಂಥ ಹೇಳಿಕೆಯನ್ನು ಕೊಡುವ ಮೂಲಕ ಇಡೀ ಮುಸಲ್ಮಾನ ಪಂಗಡ ಯಾವ ರೀತಿ ಈ ಬಾರಿ ಚುನಾವಣೆಯಲ್ಲಿ ಷಡ್ಯಂತ್ರವನ್ನು ಮಾಡ್ತು ಅಂತ ಸ್ಪಷ್ಟಪಡಿಸಿದ್ದಾನೆ. ಹೊಟ್ಟೆ ಉರಿದು ಹೋಗುತ್ತೆ ರೀ ಈತನ ಮಾತು ಕೇಳಿದರೆ. ಅರ್ಷದ್ ಮದನಿಯ ಒಂದೊಂದು ಶಬ್ದಗಳನ್ನು ಕೇಳಿದಾಗ ಇವರು ತೆಗೆದುಕೊಳ್ತಾ ಇರುವಂಥ ಸವಲತ್ತುಗಳು, ಇವ್ರಿಗಾಗಿ ನಾವು ಕಟ್ತಾ ಇರುವಂಥ ತೆರಿಗೆ, ಇವರಿಗೆ ಸಲ್ತಾ ಇರುವಂಥ ಎಲ್ಲ ರೀತಿಯ ಯೋಜನೆಗಳು, ಅವ್ರಿಗೆ ಸಿಗುವಂಥ ಸಾಲ ಎಲ್ಲವೂ ನಮ್ಮ ನಮ್ಮ ಮೈಯಲ್ಲಿ ಬೆಂಕಿ ಹೊತ್ತಿದ ಹಾಗಾಗತ್ತೆ. ಅಂಥದ್ದೊಂದು ಷಡ್ಯಂತ್ರ ಈ ಬಾರಿಯ ಚುನಾವಣೆಯಲ್ಲಿ ನಡೀತು.
ಚುನಾವಣೆಯಲ್ಲಿ ಮುಸಲ್ಮಾನ ಕ್ಯಾಂಡಿಡೇಟ್ ಗೆಲ್ಲದೆ ಹೋದಂಥ ಸಂದರ್ಭದಲ್ಲಿ ಇವರು ರಾಜ್ಯಸಭೆಗೆ ಆಯ್ಕೆ ಮಾಡಿ NarendraModi ಅವರು ನಜ್ಮಾ ಹೆಫ್ತುಲ್ಲಾರಂಥವ್ರನ್ನ ಇನ್ನೊಬ್ಬರನ್ನ ಕರ್ಕೊಂಬಂದು ಸಾ ಸಚಿವ ಸಂಪುಟದಲ್ಲಿ ಇಡ್ತಾ ಇದ್ರು ಇಷ್ಟು ವರ್ಷ. ಎರಡು ಟರ್ಮಲ್ಲಿ ನೋಡಿ, ಈ ಸಲ ಇಲ್ಲ. ಯಾಕೆ? ಅವ್ರನ್ನೂ ಜೊತೆಗೆ ಸೇರಿಸ್ಕೊಳ್ಳೋಣ, ಅವ್ರಿಗೂ ಪ್ರತ್ಯೇಕತೆಯನ್ನು ಮಾಡಬಾರ್ದು, ನಮ್ಮ ಜೊತೆ ಅವರು ಇರಬೇಕು. ಸಬ್ಕಾ ವಿಶ್ವಾಸ್ ಎಲ್ಲಿದೆ? ಸಬ್ಕಾ ವಿಶ್ವಾಸ್, ಸಬ್ಕಾ ವಿಶ್ವಾಸದ ತದ್ವಿರುದ್ಧವಾದಂಥ ಧೋರಣೆಯನ್ನು ಅವ್ರು ಇಟ್ಕೊಂಡಿದ್ದಾರೆ. ಅದನ್ನು ಎನ್ಕ್ಯಾಶ್ ಮಾಡಲಿಕ್ಕೆ ಕಾಯ್ಕೊಂಡು RahulGandhi, AkhileshYadav, ಮಮತಾ ಬೇಗಂ ಕಾಯ್ಕೊಂಡು ಕೂತಿದ್ದಾರೆ. ಮಮತಾ ಬೇಗಂ ಬಹಿರಂಗವಾಗಿ ಸಾರ್ವಜನಿಕ ವೇದಿಕೆಯಲ್ಲಿ ಹೇಳ್ತಾರೆ, ಓಟ್ ಹಾಕ್ಬೇಡಿ ಅವ್ರಿಗೆ, ನಿಮಗೆ ನಿಮ್ಮ ಅಕ್ರಮ ವಲಸಿಗರನ್ನೆಲ್ಲ ಓಡಿಸ್ತಾರೆ ಇವರು ಅಂತ ಬಹಿರಂಗವಾಗಿ ಹೇಳ್ತಾರೆ. ಇಲ್ಲಿವರೆಗೂ ಅವ್ರು ಬಂಧನ ಆಗಿಲ್ಲ. ಹೋಗಲಿ, ಅಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ಹೇರಿಲ್ಲ. ಎಂಥ ದುರಂತದ ಸ್ಥಿತಿಯಲ್ಲಿ ರಾಜಕಾರಣ ಇವತ್ತು ನಡೀತಾ ಇದೆ ನೋಡಿ. ಏನು ಮಾಡ್ತಾ ಇದೆ ಭಾರತೀಯ ಜನತಾ ಪಕ್ಷ? ಅವ್ರನ್ನ ಒಗ್ಗಡಿ ಒಗ್ಗೂಡಿಸ್ಕೊಂಡು ಹೋಗುವಂಥ ಪ್ರಯತ್ನ. ಶಿಲೆಯಲ್ಲಿ ದೇವರನ್ನು ಹುಡುಕೊಂಡು ಹೋಗಬೇಡಿ ಅಂತ ಪರಮ ಪೂಜ್ಯ MohanBhagwat ಅವರು ಹೇಳ್ತಾರೆ. ನಾವು ದೇವರನ್ನು ಹುಡುಕೋದೇ ಕಲ್ಲಲ್ಲಿ, ದೇವರಲ್ಲೇ ದೇವ್ ಕಲ್ಲಲ್ಲೇ ದೇವರನ್ನು ಕಾಣುವಂಥ ಧರ್ಮ ನಮ್ಮದು. ದೇವ ಕಂಡ ಕಂಡ ಕಲ್ಲುಗಳಲ್ಲಿ ದೇವರನ್ನು ಹುಡುಕ್ಲಿಕ್ಕೆ ಹೋಗಬೇಡಿ ಅಂತ ಅವ್ರು ಹೇಳ್ತಾರೆ. NarendraModi ಅವರು ಹೇಳ್ತಾರೆ, ಅವ್ರನ್ನು ಸೇರಿಸ್ಕೊಂಡ್ರ ನಾವು ದೇಶವನ್ನು ಮುನ್ನಡೆಸೋಣ, ವಿಕಸಿತ ಭಾರತವನ್ನು ಮಾಡೋಣ. ಎದುರುಗಡೆ ಈಗ ಚಪ್ಪಾಳೆ ಹೊಡೆಯೋದು ಯಾವಾಗ? ಎರಡು ಕೈ ಜೋಡಿದಾಗ ಚಪ್ಪಾಳೆ ಹೊಡೆಯುವಂಥದ್ದು. ಇನ್ನೊಂದು ಕೈ ಜೋಡ್ಸೋಕ್ಕೆ ತರಲ್ಲ, ನೀವು ಚಪ್ಪಾಳೆ ಹೊಡಿತೀನಿ ಅಂತ ಗಾಳಿ ಕೈ ಹೊಡಿತಾ ಇದ್ರಿ, ಅದು ಕೈ ನೋವು ಬರ್ತಾ ಇದೆ. ಆದರೆ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾವಾಗ ಇದರಿಂದ ಭಾಳ ನೊಂದಂಥವ್ರು ಯಾರು ಅದನ್ನು ನೋಡಿ ನೀವು. ಇದರಿಂದ ನೊಂದಂಥವ್ರು ಯಾರು? ಈ ದೇಶದ ಕಟ್ಟಾ ಹಿಂದುತ್ವವನ್ನು ನಂಬಿಕೊಂಡಂಥ ನಮ್ಮಂಥ ಆಸ್ತಿಕ ಹಿಂದೂ ಧರ್ಮದವರು. ಇಲ್ಲ, ಈ ದೇಶದಲ್ಲಿ ಏನೋ ಬದಲಾವಣೆಯನ್ನು ತಂದುಬಿಡ್ತದೆ ಭಾರತೀಯ ಜನತಾ ಪಕ್ಷ, NarendraModi ಅವರು ಏನೋ ಮಾಡಿಬಿಡ್ತಾರೆ, ಈ ದೇಶದಲ್ಲಿ ಮುಂದೆ ಹಿಂದೂ ಸಾಮ್ರಾ ಸಾಮ್ರಾಜ್ಯ ಮತ್ತೆ ಪುನಃಸ್ಥಾಪನೆ ಆಗುವುದರಲ್ಲಿ ಅನುಮಾನ ಇಲ್ಲ, ನಮಗೆಲ್ಲ ಬೆಲೆ ಬರುತ್ತೆ, ನಮ್ಮ ಧರ್ಮಕ್ಕೆ ಇನ್ನಿಲ್ಲದ ಹಾಗೆ ಬೆಲೆ ಬರುತ್ತೆ, ಯಾರು ತುಷ್ಟೀಕರಣದ ರಾಜಕಾರಣ ಮಾಡ ರಾಜಕಾರಣ ಮಾಡ್ತಾಯಿದ್ರೋ ಅವರೆಲ್ಲ ಮಟಾಶಾಗಿ ಹೋಗ್ತಾರೆ ಅಂತ ನಾವು ನಂಬ್ಕೊಂಡಿರ್ತೀವಿ. ಅಲ್ಲಿ RahulGandhi, AkhileshYadav ಅಂತವರು ಇಂಥವ್ರ ಜೊತೆ, ಅರ್ಷದ್ ಮದನಿ ಅಂತವ್ರ ಜೊತೆ ಸೇರಿಕೊಂಡು ಒಳಸಂಚನ್ನು ಮಾಡಿ ಹೋಗಿ ಗದ್ದುಗೆಗೆ ಕೂಡ್ಲಿಕ್ಕೆ ನೋಡ್ತಾರೆ. ಇಲ್ಲಿವರೆಗೂ ಭಾರತೀಯ ಜನತಾ ಪಕ್ಷ ಮಾಡಿರೋ ಕೆಲಸ ನೋಡಿ, ಯಾವತ್ತಿದ್ರೂ ಅವರು ಓಲೈಸ್ಕೊಂಡೇ ಹೋಗ್ತಾರೆ, ಹೇಗಾದರೂ ಮಾಡಿ ನಮ್ಮ ಜೊತೆ ಸೇರಿಸ್ಕೋಬೇಕು. ಯಾರು ನಮ್ಮವರಿದ್ದಾರೆ ಅವ್ರಿಗೆ ಬಗ್ಗೆ ಬೆಲೆನೇ ಇಲ್ಲ ಅವ್ರಿಗೆ. ಯಾರು ನಮ್ಮವರಿದ್ದಾರೆ ಅವ್ರನ್ನ ಓಲೈಸೋ ಗೊಡವೆಗೆ ಹೋಗಲ್ಲ, ಹೆಂಗಿದ್ರು ನಮ್ಗೆ ಓಟ್ ಹಾಕ್ತಾರಲ್ಲ ಇವರು. ಈ ಬಾರಿ ಬಹಳಷ್ಟು ತಟಸ್ಥಾಗಿದ್ದು ಯಾಕೆ ಹಿಂದೂಗಳು? ಇದೇ ಕಾರಣಕ್ಕೆ ತಟಸ್ಥಾಗಿದ್ದು. ನಮಗೆ ಸಿಗಬೇಕಾದಂಥ ಮೌಲ್ಯ, ನಮಗೆ ಸಿಗ ನಮ್ಮ ಧರ್ಮಕ್ಕೆ ಇರಬೇಕಾದಂಥ ಬೆಲೆ ಸಿಗುತ್ತಾ ಇಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಅಗ್ರೆಸಿವ್ ಆಗಿ ಹೋಗಿ ರಾಜಕಾರಣವನ್ನು ಈ ಬಾರಿ ಮಾಡಲೇ ಇಲ್ಲ ಯಾರು. ಅದರ ಫಲಶ್ರುತಿಯಾಗಿ ಫಲಿತಾಂಶ ಹೀಗೆ ಬಂದಿದೆ. ಇದು ಪ್ರಾರಂಭ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಇವರ ಷಡ್ಯಂತ್ರ ಮುಂದುವರೆದಿದ್ದಾದರೆ ರಾಜಕಾರಣದ ಫಲಿತಾಂಶವನ್ನು ನೋಡುವುದು ಭಾಳ ನಾವು ಸಹಿಸುವುದು ದುಸ್ತರ ಆಗಿಬಿಡುತ್ತೆ ನಮ್ಮ ನಿಮ್ಮಂಥವ್ರಿಗೆ. ಹೌದಲ್ವಾ? ದಯವಿಟ್ಟು ಕಮೆಂಟ್ ಮಾಡಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.